ರಸ್ತೆ ಕೆಲಸ ಇಂದ ಹಿಡಿದು ಬ್ಯಾರೇಜ್ಗಳು ಕಟ್ಟತಕ್ಕಂಥದ್ದಿರ್ಬೋದು, ಕೆರೆಗಳು ನಿರ್ಮಾಣ ಮಾಡ್ತಕ್ಕಂಥದ್ದಿರ್ಬೋದು, ಎಲ್ಲ ರೀತಿಯ ಕಾರ್ಯಕ್ರಮಗಳಿಗೆ ಅವರು ಪ್ರಾಮಾಣಿಕವಾಗಿ ದುಡಿಮೆ ಮಾಡಿದ್ದಾರೆ. ಕಳೆದ ಚುನಾವಣೆಯಲ್ಲಿ ನಾನು ಜನಕ್ಕೆ ಕೆಲಸ ಮಾಡಿದ್ದೇನೆ, ನಾನೇ ದುಡ್ಡು ಹಂಚಬೇಕು? ಜನ ಕೇಳಿದಂತ ನಿರೀಕ್ಷೆಗಿಂತಲೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಿದ್ದೇನೆ. ನಾನು ಚುನಾವಣೆಯಲ್ಲಿ ದುಡ್ಡು ಹಂಚಿ ಗೆಲ್ಲೋದಾದ್ರೆ ಅದರ ಅರ್ಥ ಏನಿದೆ ಅಂತಕ್ಕಂಥ ತೀರ್ಮಾನ ಮಾಡಿಕೊಂಡು ಬಹುಶಃ ಅವರು ದುಡ್ಡು ಹಂಚಿದ್ರೆ ಚುನಾವಣೆಯಲ್ಲಿ ಗೆಲ್ಲೋರು. ಈ ಸಿಸ್ಟಮ್ನ ಬದಲಾವಣೆ ತರಬೇಕು ಅನ್ನೋದು ನನ್ನ ಮನಸ್ಸಿನಲ್ಲಿದೆ. ನೀವು ನನಗೆ ಇವತ್ತೇನು ಶಕ್ತಿ ತುಂಬ್ತೀರಿ, ಈ ರಾಜ್ಯದಲ್ಲಿ ಇವತ್ತು ಒಂದೊಂದು ಚುನಾವಣೆ ನಡೆಸಬೇಕಾದ್ರೆ ಏನು ಖರ್ಚಾಗ್ತದೆ ಅನ್ನೋದು ನಿಮಗೂ ಗೊತ್ತಿದೆ, ನನಗೂ ಗೊತ್ತಿದೆ. ಯಾರ್ಯಾರ ಮನೆಗಳು ಹಾಳು ಮಾಡ್ಕೊತಾರೋ ಗೊತ್ತಿಲ್ಲ ಚುನಾವಣೆಯಲ್ಲಿ, ಅದೆಲ್ಲ ಸತ್ಯ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಆದ್ರೆ ಒಂದು ಮಾತನ್ನ ಕೊಡ್ತೇನೆ, ಈ ಜಿಲ್ಲೆಯಿಂದಲೇ ಚುನಾವಣೆಗಳನ್ನ ಮುಂದಿನ ದಿನಗಳಲ್ಲಿ ಯಾವ ಮಾದರಿಯಲ್ಲಿ ಯಾವುದೇ ರೀತಿಯ ಅಭ್ಯರ್ಥಿಗಳು ಪ್ರಾಮಾಣಿಕವಾಗಿ ದುಡಿಯತಕ್ಕಂಥವ್ರು ಇವತ್ತು ಈ ಜಿಲ್ಲೆಯ ಜನ ಆಯ್ಕೆ ಮಾಡ್ತಕ್ಕಂಥ ರೀತಿಯಲ್ಲಿ ಕೆಲವು ಬದಲಾವಣೆಗಳನ್ನ ಪ್ರಯತ್ನ ಮಾಡಿ ತರ್ತೇನೆ. ಏಕೆಂದ್ರೆ ಈ ರೀತಿ ಚುನಾವಣೆಗಳು ಮುಂದೆ ನಡೆದರೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಉಳಿಯೋದಿಲ್ಲ. ಈಗ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ಆ ದುಡ್ಡು ಸಾಲ ಸವಲತ್ತು ಬಂದು ಇಲ್ಲ ಮನೆಗೆ ಅಡ ಇಟ್ಕೊಂಡು ತರ್ತಾರೆ, ಮತ್ತೆ ಸಂಪಾದನೆ ಮಾಡಬೇಕಲ್ಲ, ಎಲ್ಲಿಂದ ಸಂಪಾದನೆ ಮಾಡ್ತಾರೆ? ನಿಮ್ಮ ತೆರಿಗೆ ಹಣ ಅಲ್ಲಿ ಖಜಾನೆ ಕೈ ಹಾಕ್ತಾರೆ. ಪರ್ಸೆಂಟೇಜ್ 40%, 50% ಹೇಳ್ತಾವ್ರಲ್ಲ, ಇದು ನಡೀತದೆ, ಕೆಲಸಗಳು ನಡೆಯಲ್ಲ. ಕೆಲಸದ ಹೆಸರಲ್ಲಿ ದುಡ್ಡು ದೋಚ್ತಾರೆ. ಅದನ್ನು ಬದಲಾವಣೆ ತರಬೇಕು ಅಂದ್ರೆ ಮಂಡ್ಯ ಜಿಲ್ಲೆಯ ಜನತೆ ಕೈಲಿ ಸಾಧ್ಯ. ನೀವು ಆ ಮಟ್ಟಕ್ಕೆ ತೀರ್ಮಾನ ಮಾಡಿದ್ರೆ ದುಡ್ಡಿನ ಮೇಲೆ ರಾಜಕಾರಣ ನಡೆಯಲ್ಲ. ಇಲ್ಲಿ ಒಂದು ಬಾರಿ ಶಂಕರೇಗೌಡರು ಅಂತವ್ರನ್ನ ಕೇಳಿ, ಶಂಕರೇಗೌಡರನ್ನ, ಅವ್ರ ಹತ್ರ ಏನು ದುಡ್ಡಿರಲಿಲ್ಲ, ದೇವೇಗೌಡರು ನಿಲ್ಲಿಸಿದ್ರು ಅವ್ರನ್ನ ಚುನಾವಣೆಗೆ. ಏನು ಇಲ್ಲದೆ ಇದ್ರು ಶಂಕರೇಗೌಡರನ್ನ ಅವತ್ತು ಒಂದು ಬಾರಿ ಲೋಕಸಭೆಗೆ ಕಳಿಸಿದ ದಿನಗಳನ್ನು ನೋಡಿದ್ದೇನೆ. ₹1 ಹಣ ಖರ್ಚು ಮಾಡಿದ್ರು. ಅಂತ ಜಿಲ್ಲೆ ಇದು. ಈ ಜಿಲ್ಲೆಯಿಂದಲೇ ಈ ದೇಶದ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಉಳಿಸ್ತಕ್ಕಂಥದ್ದಕ್ಕೆ ನನ್ನ ಜೀವನದಲ್ಲಿ ನಾನೊಂದು ಶಪಥ ಮಾಡ್ಕೊಂಡಿದ್ದೇನೆ. ಅದು ಒಂದು ನಿಮ್ಮ ಮುಂದೆ ಇಟ್ಟುಬಿಡ್ತೇನೆ. ಈ ಚುನಾವಣೆಯಲ್ಲಿ ಹಣದ ಒಂದು ಆಟ ಜಾಸ್ತಿ ಏನಿದೆ, ಇದನ್ನ ಮುಂದಿನ ದಿನಗಳಲ್ಲಿ ಉತ್ತಮವಾದಂತಹ ಜನಪ್ರತಿನಿಧಿಯಾಗಿ ಹಳ್ಳಿ ಹಳ್ಳಿಗೆ ಬಂದು ನಿಮ್ಮ ಜೊತೆಯಲ್ಲಿ ಕೂತು ನಿಮ್ಮ ಕಷ್ಟ ಸುಖಗಳನ್ನು ಕೇಳಿ ನಿಮ್ಮಿಂದ ಇಡೀ ರಾಜ್ಯದ ವ್ಯವಸ್ಥೆಗಳನ್ನು ಬದಲಾವಣೆ ಮಾಡಲಿಕ್ಕೆ ಸಂದೇಶ ಈ ಜಿಲ್ಲೆಯಿಂದ ಹೋಗಬೇಕು. ಆ ರೀತಿಯಲ್ಲಿ ನನ್ನ ಮುಂದಿನ ರಾಜಕೀಯ ಜೀವನವನ್ನು ಮೀಸಲಿಡ್ತೇನೆ. 3 ಬಾರಿ ಹೃದಯ ಚಿಕಿತ್ಸೆಗೆ 15 ವರ್ಷದಲ್ಲಿ 3 ಬಾರಿ ಆಪರೇಷನ್ ಆಗಿದೆ. ನನ್ನನ್ನು ಬಹುಶಃ ಭಗವಂತ ಉಳಿಸಿರೋದು ಏನೋ ನನ್ನಿಂದ ಒಂದು ಸಾಧನೆ ಮಾಡಬೇಕು ಅಂತ ಉಳಿಸಿದ್ದೇನೆ. ಇವತ್ತು ಆ ಹಿನ್ನೆಲೆಯಲ್ಲಿ ಈ ಚುನಾವಣೆಯಲ್ಲಿ ನಾನು ನಿಲ್ಲಬೇಕು ಅನ್ನೋದು ಹಿಂದೆ ಇದ್ರೂ ಇವತ್ತು ನನ್ನನ್ನು ನಾವು ಒತ್ತಡ ಹಾಕಿ ನಿಲ್ಲಿಸಿದ್ದೀರಿ. ಏನೋ ಒಂದು ಭಗವಂತನ ಇಚ್ಛೆ ಇದೆ. ನಿಮ್ಮ ಋಣ ತೀರಿಸ್ತಕ್ಕಂಥದ್ದು ಅಷ್ಟೇ ಅಲ್ಲ, ಈ ರಾಜ್ಯದಲ್ಲಿರ್ತಕ್ಕಂಥ ಕೆಲವು ಬದಲಾವಣೆಗಳನ್ನು ತರಲಿಕ್ಕೂ ಪ್ರಾಮಾಣಿಕ ಪ್ರಯತ್ನ ಪಡ್ತೀನಿ. ಆ ನಿಟ್ಟಿನಲ್ಲಿ ಮದ್ದೂರಿನ ನನ್ನ ತಂದೆ ತಾಯಂದಿರು, ನನ್ನ ಪಕ್ಷದ ಕಾರ್ಯಕರ್ತರು ಕನಿಷ್ಠ ನನಗೆ ಈ ಬಾರಿ ನನಗೆ ವಿಶ್ವಾಸ ಇದೆ, ನೀವು ಮನಸ್ಸು ಮಾಡಿದ್ರೆ ಮದ್ದೂರಿನ ಜನತೆ 50,000ಕ್ಕೂ ಹೆಚ್ಚಿನ ಬಹುಮತವನ್ನ ಇವತ್ತಿನ ಜನವನ್ನು ನಾನು ನೋಡಿದಾಗ, ಇವತ್ತಿನ ತಂದೆ ತಾಯಿಯನ್ನು ನೋಡಿದಾಗ, ಅವರು ದುಡ್ಡು ಎಷ್ಟೇ ಖರ್ಚು ಮಾಡಲಿ, ಬಹುಶಃ 50,000ಕ್ಕೂ ಹೆಚ್ಚಿನ ಬಹುಮತವನ್ನ ನನಗೆ ಆಶೀರ್ವಾದ ಕೊಟ್ಟು ಇವತ್ತು ಐತಿಹಾಸಿಕವಾದಂತಹ ದಾಖಲೆಯ ಒಂದು ಚುನಾವಣೆಯ ಫಲಿತಾಂಶವನ್ನ ಮಂಡ್ಯ ಜಿಲ್ಲೆಯ ಜನತೆ ತಾವು ನೀಡ್ತೀರಿ ಅಂತಕ್ಕಂಥ ಒಂದು ನಂಬಿಕೆಯಿಂದ ಇನ್ನು ಒಂದು ದಿನ ಮಾತ್ರ ಇದೆ ನಾಳೆ ಚುನಾವಣೆಯ ಪ್ರಚಾರ. ನಾಳೆ ಬೆಳಗ್ಗೆಯಿಂದ ನಮ್ಮ ಕೊಪ್ಪ ಭಾಗಕ್ಕೆ ಬೆಳಗ್ಗೆ ಒಂದು 9 ಗಂಟೆಗೆ ಬರ್ತಾ ಇದ್ದೀನಿ, 8 ಗಂಟೆಗೆ ಅದು ಮುಗಿಸ್ಕೊಂಡು 2 ಗಂಟೆ ಮೇಲೆ ಮಂಡ್ಯದಲ್ಲಿ ಒಂದು 6 ಗಂಟೆವರೆಗೂ ಅಲ್ಲಿಯ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಎರಡೇ ದಿನಕ್ಕೆ ಆಪರೇಷನ್ ಮಾಡಿಸ್ಕೊಂಡು ಹೊರಗೆ ಬಂದವನು ಹಾಸ್ಪಿಟ್ಲಿಂದ. ಎರಡೇ ದಿನಕ್ಕೆ, ಮೂರನೇ ದಿನಕ್ಕೆ ಕೆಲಸ ಪ್ರಾರಂಭ ಮಾಡಿದೆ. ದಿನಕ್ಕೆ 18 ಗಂಟೆ ಕೆಲಸ ಮಾಡಿದ್ದೇನೆ. ನೋಡಿ, ನನ್ನ ಬಗ್ಗೆ ಕಾಮೆಂಟ್ಸ್ ಮಾಡಿದ್ರು, ಏನು ಕುಮಾರಸ್ವಾಮಿ ಎಲೆಕ್ಷನ್ನು ಅಂದ್ರೆ ಆಸ್ಪತ್ರೆಗೆ ಏನೋ ಕಾಯಿಲೆ ಅಂತ ಹೋಗ್ತಾರೆ, ಆಸ್ಪತ್ರೆಯಲ್ಲಿ ಇರ್ತಾರೆ, 2 ದಿವಸಕ್ಕೆ ವಾಪಸ್ ಬಂದ್ಬಿಡ್ತಾರೆ ಅಂತ ಹೇಳಿ. ಈ ಬಾರಿ ನಾನು 2 ದಿವಸಕ್ಕೆ ವಾಪಸ್ ಬರ್ಲಿಕ್ಕೆ ಕಾರಣ, ಇವತ್ತು ಈ ಹೃದಯದ ಕಾಯಿಲೆಗಳಿಗೆ ಟೆಕ್ನಾಲಜಿ ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ. ಇವತ್ತು 20-25 ನಿಮಿಷದಲ್ಲಿ ಆ ಆಪರೇಷನ್ಗಳು ಮಾಡ್ತಾರೆ, ವಾಲ್ವ್ ರಿಪ್ಲೇಸ್ಮೆಂಟ್ನ. ಆದರೆ ಅದಕ್ಕೆ ದುಡ್ಡು ಬೇಕು. ಸುಮಾರು 25 ಲಕ್ಷ ಹಣ ಖರ್ಚು ಮಾಡಿದ್ದೇನೆ ಅದಕ್ಕೆ. ಈಗ 25 ಲಕ್ಷ ನಾನೇನೋ ಒಂದ್ಸಿ ಖರ್ಚು ಮಾಡಿ ಜೀವ ಉಳಿಸ್ಕೊಂಡ್ ಬಂದಿದ್ದೀನಿ. ಇಲ್ಲಿ ಕೂತಿದ್ರಲ್ಲ ನೀವು, ಎಷ್ಟು ಜನ ನೀವು 25 ಲಕ್ಷ ಅಂತ ಕಾಯಿಲೆ ಬಂದು ನಿಮ್ಮ ಕೈಲಿ ಖರ್ಚು ಮಾಡ್ಲಿಕ್ಕೆ ಸಾಧ್ಯ ಇದೆ? ನನ್ನ ಚಿಂತನೆ ಇರೋದು, ಇಂಥ ಬಡ ಕುಟುಂಬಗಳಲ್ಲಿ ಇಂಥ ಕಾಯಿಲೆ ಬಂದಾಗ ಬೇರೆ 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 ರೀತಿ ಕಾಯಿಲೆಗಳಿದೆ, 25-30 ಲಕ್ಷ ಖರ್ಚು ಮಾಡೋದು, ದುಡ್ಡಿರಲ್ಲ. ನನ್ನ ಮನೆ ಹತ್ರ ದಿನಕ್ಕೆ 10 ಜನ ಬರ್ತಾರೆ, ಉಳಿಸ್ಕೊಳ್ಳಿ ಜೀವ ಅಂತ ಹೇಳಿ. ನಿಮ್ಮಂತ ಆ ಒಂದು ಬಡ ಕುಟುಂಬಗಳೇನಿದ್ದಾವೆ ಅವರಿಗೆ ಇವತ್ತು 25 ಲಕ್ಷ ಇರಲಿ, 30 ಲಕ್ಷ ಇರಲಿ, ಅವ್ರ ಸಾಲಗಾರರಾಗಿ ಅವ್ರ ಜೀವನ ಎಲ್ಲ ಜೀವನ ಹಾಳಾಗಬಾರದು. ಸಂಪೂರ್ಣವಾಗಿ ರಾಜ್ಯ ಸರ್ಕಾರವೇ ಸಂಪೂರ್ಣ ಹಣವನ್ನು ತೊಡಗಿಸಬೇಕು, ಇಲ್ಲ ಕೇಂದ್ರ ಸರ್ಕಾರದಿಂದಲೇ ಹಣ ಕೊಡಬೇಕು. ಈ ರೀತಿಯ ಒಂದು ಕಾರ್ಯಕ್ರಮವನ್ನು ತರಬೇಕು ಅನ್ನೋದು ನನ್ನ ಕಾರ್ಯಕ್ರಮ. 2,000 ರೂಪಾಯಿ ಕೊಡೋ ಕಾರ್ಯಕ್ರಮ ಅಲ್ಲ. 2,000 ರೂಪಾಯಿ ಏನ್ ಮಾಡ್ತೀರಿ? ಆ 2,000 ರೂಪಾಯಿ ಕೊಡೋದಕ್ಕೆ ಇಲ್ಲಿ ಕೂತಿದ್ದೀರಿ, ಬೆಳಗಿನ ಸಾಯಂಕಾಲದವರೆಗೂ ದುಡಿಮೆ ಮಾಡಿ, ಸಾಯಂಕಾಲ ನಾವೇ ನಿಮಗೆ ಪ್ರೋತ್ಸಾಹ ಕೊಡ್ತೀವಿ. ಅಧಿಕಾರಿಗಳಿಗೆ ನೀನು ಇಂತಿಷ್ಟು ತಿಂಗಳು ಮಾರಾಟ ಮಾಡಲೇಬೇಕು ಅಂತೇಳಿ ಅವನಿಗೆ ಚಳಿ ಜ್ವರ ಪಡಿಸ್ತೀವಿ ಅಧಿಕಾರಿಗೆ. ಹೋಗ್ತೀರಿ ಸಾಯಂಕಾಲ, ಹೋದಾಗ ಹಿಂದೆ ಇದ್ದಂಥ 50 ರೂಪಾಯಿ ಬಾಟ್ಲು ಇವತ್ತು 150, 180 ರೂಪಾಯಿ ಮಾಡಿಟ್ಟವ್ರು. ಇಲ್ಲಿ 2,000 ರೂಪಾಯಿ ಕೊಡ್ತಾರೆ, ಅಲ್ಲಿ ಬಂದು ಇಲ್ಲಿ ಕಡೆ ಇನ್ನೊಂದು ಕಡೆಯಿಂದ ನಿಮ್ಮ ಹತ್ರ 4,000, 5,000 ರೂಪಾಯಿ ತಿಂಗಳಿಗೆ ಖರ್ಚು ಮಾಡಿಸ್ತಾರೆ. ಅದಕ್ಕೆ ನಾನು ಮೊನ್ನೆ ಹೇಳಿದ್ದು, ಇದು ಪಿಕ್ ಪ್ಯಾಕೆಟ್ ಸರ್ಕಾರ, ಇದು ಕಾಂಗ್ರೆಸ್ ಸರ್ಕಾರ ಜನರ ಸರ್ಕಾರ ಅಲ್ಲ, ಪಿಕ್ ಪ್ಯಾಕೆಟ್ ಸರ್ಕಾರ ಅಂತ. ಇವತ್ತು ಟಿಸಿ ಹಾಕೋದಕ್ಕೆ ನನ್ನ ಕಾಲದಲ್ಲಿ 2006-7 ರೇವಣ್ಣ ಅವರು ವಿದ್ಯುತ್ ಶಕ್ತಿ ಮಂತ್ರಿ, 10ರಿಂದ 15 ಸಾವಿರದಲ್ಲಿ ಹಾಕೊಡುವ, ಇವತ್ತು 2 ಲಕ್ಷ ರೂಪಾಯಿ ಕೊಡ್ಬೇಕು. ಇವತ್ತು ನೀವು ಎಲ್ಲಿಂದ ರೈತರು, ಎಲ್ಲಿಂದ ನೀವು 5 ಎಕರೆ ಭೂಮಿ ಇರಲಿ, ನೀವು 2 ಲಕ್ಷ ರೂಪಾಯಿ ಎಲ್ಲಿಂದ ಕಟ್ತೀರಿ, ಎಲ್ಲಿಂದ ತರಕ್ಕೆ ಸಾಧ್ಯ ಇದೆ? ಇದೆಲ್ಲವನ್ನ ಯೋಚನೆ ಮಾಡಿದ್ದೇವೆ. ನನಗೆ ದೇವರು ಭಗವಂತ ದೆಹಲಿಯಲ್ಲಿ ಒಂದು ಒಳ್ಳೆಯ ಅವಕಾಶ ಕಲ್ಪಿಸಿದ್ರೆ ಒಂದೊಂದು ಕ್ಷಣ ನಾನು ವ್ಯರ್ಥ ಮಾಡಿದೆ. ನನ್ನ ಜನರ ಬದುಕನ್ನು ಸರಿಪಡಿಸಲಿಕ್ಕೆ ಕೇಂದ್ರ ಸರ್ಕಾರದಲ್ಲಿ ಎಲ್ಲ ಅವಕಾಶಗಳೇನಿದೆ ಅದೆಲ್ಲವನ್ನ ನಿಮಗೇ ದಾರಿ ಇರೋದು, ನಿಮ್ಮ ಕುಟುಂಬಗಳ ಬದುಕಿಗೆ ಒಂದು ಹೊಸ ದಾರಿಯನ್ನು ತೆಗೆದುಕೊಳ್ಳಲಿಕ್ಕೆ ಪ್ರಯತ್ನ ಪಡ್ತೇನೆ. ನಮ್ಮ ಗುರುತು ನೀವು ಬೆಳೆಸಿರ್ತಕ್ಕಂಥ ನಿಮ್ಮ ರೈತರ ಪಕ್ಷ ಜನತಾದಳ ಅಂತ ಇದ್ರು, ಇದು ನೀವು ಬೆಳೆಸಿರೋ ಪಕ್ಷ, ರೈತರ ಪಕ್ಷ ಇದು. ಆ ತೆನೆ ಹೊತ್ತ ಮಹಿಳೆಯ ಗುರುತು, ಕ್ರಮ ಸಂಖ್ಯೆ ನಂಬರ್ 1. ಅದಕ್ಕೆ ತಮ್ಮ ಆಶೀರ್ವಾದವನ್ನು ನೀಡಿ ನನಗೆ ಮುಂದಿನ ದಿನಗಳು. ಅದರ ಜೊತೆಗೆ ಪಕ್ಕದಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಬಿಜೆಪಿ ಪಕ್ಷ ನಾವೇ ನಿಲ್ಲಿಸಿದ್ದೀವಿ. ನಿಲ್ಲಿಸಲಿಕ್ಕೆ ಕಾರಣ ಅದಕ್ಕೆ ಬೇರೆ ಉದ್ದೇಶ ಇದೆ. ಮಂಜುನಾಥ್ ಅವರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಅಭ್ಯರ್ಥಿ ಏನಿದ್ದಾರೆ, ಅವರಿಗೂ ಸಹ ನಮ್ಮ ಚನ್ನಪಟ್ಟಣ, ರಾಮನಗರ ಈ ಭಾಗದಲ್ಲಿ ಅವರಿಗೂ ಸಹ ತಮ್ಮ ಹಿಂದೂ ಸ್ನೇಹಿತರುಗಳಿಗೆ, ಹಿತೈಷಿಗಳಿಗೆ ಮನವಿ ಮಾಡಿ ಅಂತ ಹೇಳಿ ನಿಮ್ಮೆಲ್ಲರಿಗೆ ವಂದಿಸಿ ಎರಡು ಮಾತು ಮುಗಿಸ್ತೇನೆ.
ಮೋಸಂಬಿಯ ಮಾಲೆಯನ್ನ ಹಾಕೋ ಮೂಲಕ ಬಹುಶಃ ಜೂನ್ 5ನೇ ತಾರೀಕು ರಿಸಲ್ಟ್ ಏನ್ ಬರಲಿದೆ, ಇದು ಬರೀ ಮಾಲೆ ಅಲ್ಲ, ವಿಜಯದ ಮಾಲೆಯಾಗಲಿ ಅನ್ನೋದು ನನ್ನ ಹಾರೈಕೆ, ನಮ್ಮೆಲ್ಲರ ಹಾರೈಕೆ. ಹಾಗಾಗಿ ಶುಭ ಶುಕ್ರವಾರದಂತೂ 26ನೇ ತಾರೀಕಿನಂದು ದಯವಿಟ್ಟು ಹೋಗಿ ಮತವನ್ನು ಚಲಾವಣೆ ಮಾಡಿ ಓರ್ವ ಸಹೃದಯ ವ್ಯಕ್ತಿಗೆ, ಕರ್ನಾಟಕದ ಗಟ್ಟಿ ಶಕ್ತಿಗೆ ನಾವು ಬಲಪಡಿಸೋಣ. ವೋಟ್ ಮಾಡೋ ಮೂಲಕ, ಮತವನ್ನು ಹಾಕೋ ಮೂಲಕ ಕುಮಾರಣ್ಣ ಅವರನ್ನ ಗೆಲ್ಲಿಸೋಣ. ಅಂತಿಂತ ಗೆಲುವಲ್ಲ, ಜಯಭೇರಿ ಬಾರಿಸಬೇಕು ಕುಮಾರಣ್ಣ ಅವರು. ಕೇಂದ್ರದಲ್ಲಿ ಕೃಷಿ ಸಚಿವರು ಆಗಬೇಕು. ರಸಗೊಬ್ಬರ ಕುಮಾರಣ್ಣ ಅವರಿಗೆ ಚುನಾವಣಾ ವೆಚ್ಚವನ್ನ ನೀಡಬೇಕು ಅಂತ ಬಂದಿದ್ರು 5,000 ರೂಪಾಯಿಗಳನ್ನ. ಮಲ್ವೆಯ ಮತ ಬಾಂಧವರೇ, ಯಾವುದೇ ಬಣ್ಣದ ಬೆಣ್ಣೆಯ ಮಾತುಗಳಿಗೆ ಮರಳಾಗದೆ, ಆಸೆ ಆಮಿಷಕ್ಕೆ ಬಲಿಯಾಗದೆ, ಸುಳ್ಳಿನ ಭರವಸೆಗೆ ಬೆಲೆ ಕೊಡದೆ, ಯಾವುದೇ ಜಾತಿ ಧರ್ಮ ಪಂಗಡಗಳ ಆಧಾರದ ಮೇಲೆ ಮತ ಚಲಾಯಿಸಿದಿರಿ. ಅಭ್ಯರ್ಥಿಯ ದಕ್ಷತೆ, ಪ್ರಾಮಾಣಿಕತೆ, ಚತುರತೆ.